ಬಹಳ ಚೆನ್ನಾಗಿದೆ. ಇವತ್ತಿನ ಪ್ರಮುಖ ಪ್ರಸ್ತುತ ಘಟನೆಗಳನ್ನ ಆಧರಿಸಿ ಈ ಸಿನಿಮಾ ಮಾಡಿದ್ದಾರೆ. ಬಹಳ ಅತ್ಯುತ್ತಮವಾದಂತ ಏನು ಮೆಸೇಜ್ ಕೊಟ್ಟಿದ್ದಾರೆ. ಜನ ಬಂದು ಇದನ್ನ ನೋಡ್ಬೇಕು, ಖಂಡಿತ ಚೆನ್ನಾಗಿದೆ, ಸೂಪರ್.
ಟಾಕೀಸ್ ಬಂದು ನೋಡ್ಬೇಕು, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಫಿಲಂ.
ತುಂಬಾ ಚೆನ್ನಾಗಿದೆ, ಸ್ಟೋರಿ ತುಂಬಾ ಚೆನ್ನಾಗಿದೆ. ಎಲ್ಲ ಸಪೋರ್ಟ್ ಮಾಡ್ಬೇಕು ಎಲ್ಲ.
ಸ್ಟೋರಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಆಡಿಯನ್ಸ್ ತುಂಬಾ ಖಂಡಿತ ನೋಡ್ಲೇಬೇಕು. ಎಲ್ಲರೂ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
Super family entertainment movie.
Audience ನೋಡ್ ಬನ್ನಿ, ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ. ಎಲ್ಲ ಓವರ್ ಆಲ್ ಫಿಲ್ಮ್ ಇಷ್ಟ ಆಯ್ತು. ಬಟ್ ತುಂಬಾ ಚೆನ್ನಾಗಿ ಕಂಟೆಂಟ್ ಕೊಟ್ಟಿದ್ದಾರೆ ಅದರಲ್ಲಿ. Thank you.
Picture ತುಂಬಾ ಚೆನ್ನಾಗಿದೆ. ಬಟ್ ಈಗ ಸರ್ಕಾರದ ಹಣನ ಹೆಂಗ್ ಪೋಲ್ ಮಾಡ್ತಾರ, ರಾಜಕೀಯ ವ್ಯಕ್ತಿಗಳು ದುರುಪಯೋಗ ಹೆಂಗ್ ಮಾಡ್ತಾರ, ಹೆಂಗ್ ಈ ಸರ್ಕಾರದ ಧ್ವನಿ ಎತ್ತಿದ್ರೆ ಅವ್ರನ್ನ ಹೆಂಗ್ ಮಟ್ಟ ಹಾಕ್ತಾರ ಅನ್ನೋದನ್ನ ಈ ಪಿಕ್ಚರ್ ಅಲ್ಲಿ ತುಂಬಾ ಜನಾರ್ದನ್ ಅವರು ಡೈರೆಕ್ಷನ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಸರ್.
ಪ್ರಸ್ತುತ ಘಟನೆಗಳನ್ನ ಇಟ್ಕೊಂಡು ಬಹಳ ಉತ್ತಮವಾದಂತ ಸಮಾಜಕ್ಕೆ ಮೆಸೇಜ್ ಅನ್ನು ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಸಾರ್ವಜನಿಕರು ಇದನ್ನ ನೋಡ್ಲೇಬೇಕು. ನೋಡಿದ್ರೆ ಇವಾಗಿನ ಸತ್ಯಾಂಶ ಏನು ಅಂತೇಳಿ ಜನ ಗೊತ್ತಾಗ್ತದೆ. Thank you.
ನನ್ನ ಕ್ಯಾರೆಕ್ಟರ್ಗೆ ತುಂಬಾ ವಿಷುವಲ್ಸ್ ಎಲ್ಲ ಬರ್ತಾ ಇತ್ತು, ಡೈಲಾಗ್ಸ್ ಗೆಲ್ಲ. ನಾನ್ ರಿಯಲ್ ಲೈಫ್ ಅಲ್ಲಿ ಇರೋದು ತುಂಬಾ ಸಾಫ್ಟ್, ಬಟ್ ನಾನ್ ಪ್ಲೇ ಮಾಡಿರುವಂತಹ character complete negative character. But ಎಲ್ರಿಗೂ ಎಕ್ಸೆಪ್ಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಯ್ತು ಅಂತ ಅನ್ಸುತ್ತೆ. ಬಟ್ ಎಲ್ರು ಎಂಜಾಯ್ ಮಾಡ್ತಾ ಇದ್ರು. ಎಲ್ಲರ ಫೇಸ್ ಅಲ್ಲಿ ನಾನು ಆ ಒಂದು ಸಿನಿಮಾ ನೋಡಿ ಬರುವಾಗ ಒಂದು ಸ್ಯಾಟಿಸ್ಫೈಡ್ ಫೀಲ್ ನೋಡ್ತಾ ಇದ್ದೆ. ತುಂಬಾ ಖುಷಿ ಆಯ್ತು. Even I am fully satisfied. Thank you.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಹೀರೋ ಬಗ್ಗೆ, ಹೀರೋಯಿನ್ ಬಗ್ಗೆ ಎಲ್ಲ ಏನು ಹೇಳ್ತೀರಿ?
ಫಸ್ಟ್ ಶೋ ನಾವು ನೋಡಿ ತುಂಬಾ ಖುಷಿ ಆಗ್ತಿದೆ. Thank you so much ಎಲ್ರು ಬಂದು ಹೀಗೆ ಸಪೋರ್ಟ್ ಮಾಡಿದ್ದಕ್ಕೆ. ಸೊ ಆನ್ ಸ್ಕ್ರೀನ್ ನಮ್ಮನ್ನ ನಾವು ನೋಡ್ಕೊಳ್ಳೋದು ತುಂಬಾ ಸ್ಯಾಟಿಸ್ಫೈ ಇದೆ. Thank you so much.
ಮೀಡಿಯಾದವರು ಗುರುತು ಮಾಡಿರ್ತಕ್ಕಂಥ ಸಿನಿಮಾ ಏನಂತ?
ಹೌದ್ ಸರ್, ಆಕ್ಚುಲಿ ನೀವು ನೋಡ್ಬಿಟ್ಟು ಹೇಳ್ಬೇಕು. ಯಾಕಂದ್ರೆ ನಿಮ್ಗಳ ಎಫರ್ಟ್ ಏನಿರುತ್ತೆ, ನಿಮ್ ಕಷ್ಟ ಏನಿರುತ್ತೆ, ಅದೇ ಇವಾಗ ಈ ಸ್ಟೋರಿ ಇರೋದು. ಸೊ ನೀವುಗಳು ರಿವ್ಯೂ ಕೊಡ್ಬೇಕು ಹೇಗಿದೆ ಅಂತ. ನಮ್ಗೆಲ್ಲ ಸ್ಯಾಟಿಸ್ಫೈ ಇದೆ ಸರ್.
ಪ್ರೇಕ್ಷಕರ ಜೊತೆ ಕುತ್ಕೊಂಡು ನೋಡ್ತಾ ಇರ್ಬೇಕಾದ್ರೆ ಚಪ್ಪಾಳೆ ಸೌಂಡ್ ಹೇಗಿದೆ?
ಹಾ ಸರ್, ಆ ಸೌಂಡ್ ಗೆ ಒಂಥರ ಏನೋ ಮೈ ರೋಮಾಂಚನ ಆಗುತ್ತೆ ಅಂತ ಹೇಳ್ಬೋದು. ವಿಷಲ್ ಸೌಂಡ್ಸ್ ಆಗಿರ್ಬೋದು, ಅವ್ರ ಕಿರ್ಚೋದಾಗಿರ್ಬೋದು. ಸೊ ತುಂಬಾ ಚೆನ್ನಾಗಿತ್ತು ಶೋ ನೋಡಿ ಇವ್ರುಗಳ ಮಧ್ಯ ಕುತ್ಕೊಂಡು. Thank you.
Movie ತುಂಬ ಚೆನ್ನಾಗಿತ್ತು. ಓವರ್ ಆಲ್ ಸ್ಟಾರ್ಟಿಂಗ್ ಟು ending ಒಳ್ಳೆ ಮೂವಿ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲರೂ.
ಕ್ಯಾರೆಕ್ಟರ್ಸು ತುಂಬ ಚೆನ್ನಾಗಿತ್ತು. ಎಸ್ಪೆಷಲಿ ನನಗೆ ರಾಧಾ ಅವ್ರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ಅವ್ರು ಹೇಗೆ ಬೋಲ್ಡಾಗಿ ಮಾತಾಡ್ತಾರೆ, ಲೈಕ್ ಅವ್ರಿಗೆ ಏನು ಅನ್ಸುತ್ತೋ ಅದೇ ಮಾಡ್ತಾರೆ. ಒಳಗಡೆ ಒಂದು ಹೊರಗಡೆ ಒಂದು ಅಲ್ಲ, ಮನ್ಸಿಗೆ ಏನು ಅನ್ಸುತ್ತೋ ಅದೇ ಇರ್ತಾರೆ. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಮೂವಿಯಲ್ಲಿ. Please do watch. Thank you.